ಇದು ಯೂಟ್ಯೂಬ್ ಸರ್ ನಿಮ್ದು?
ಹೌದು, ಯೂಟ್ಯೂಬ್ ಜ್ವಾಲಾಮುಖಿ ನ್ಯೂಸ್ ಹೇಳ್ರಿ.
ಹಾ ಹಾ, ನಾನು ಅದೇ ಧರ್ಮಸ್ಥಳದ ಸೌಜನ್ಯ ಬಗ್ಗೆ ಕೇಳ್ತಾ ಇದ್ನಲ್ಲ.
ಹ್ಞೂ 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 ಹ್ಞೂ
ಅದು ನನಗೂ ಒಂದು ಸತಿ ನಾನು ಇದು ಕ್ಷೇಮವನ ಇದೆಯಲ್ಲ ಅವ್ರದ್ದು ಶಾಂತಿವನ,
ಹ್ಞೂ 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 ಹ್ಞೂ.
ಅಲ್ಲಿ ನಾನು ಸುಮಾರು ಒಂದು 8-10 ವರ್ಷದವರೆಗೂ ಹೋಗಿದ್ದೀನಿ ನಾನು.
ಅಲ್ಲಮ್ಮ, ಕಾಲ್ ರೆಕಾರ್ಡ್ ಮಾಡ್ಬೋದಾ? ಕಾಲ್ ರೆಕಾರ್ಡ್ ಮಾಡ್ಬೋದಾ ನಿಮ್ದು?
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಪರವಾಗಿಲ್ಲ.
ನಿಮ್ದು ಯಾವ ಊರಕ್ಕ?
ನಮ್ದು ಬೆಂಗಳೂರು.
ಬೆಂಗಳೂರಾ?
ಹ್ಮ್.
ಏನಾಗಿದೆ ಅಮ್ಮ ನಿಮಗೆ ಧರ್ಮಸ್ಥಳದಾಗ ಏನ ಅಂತ ಅನುಭವಗಳು?
ಆಗಿದೆ ಸರ್ ನನ್ಗೂನು. ನಾವು ಇವಾಗ ನನ್ಗೆ ಎಷ್ಟು ವಯಸ್ಸು ಅಂದ್ರೆ ಇವಾಗ ನನ್ಗೆ 60 ವರ್ಷ.
ಹ್ಮ್ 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 ಹ್ಮ್.
ಈಗ ನಾನು ಒಂದು 10-12 ವರ್ಷದ ಹಿಂದೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಆಗ ಪ್ರತಿ ವರ್ಷನೂ ನಾನು ಹೋಗ್ತೀನಿ ಶಾಂತಿವನಕ್ಕೆ.
ಹ್ಞೂನಮ್ಮ.
ಈಗ ನನ್ಗೆ ಒಂದು 7-8 ವರ್ಷದ ಹಿಂದೆ
ಹ್ಮ್ ಹ್ಮ್.
ಶಾಂತಿವನದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಬರ್ತಿದ್ದೆ ನಾನು.
ಹ್ಮ್ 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 ಹ್ಞೂನಮ್ಮ.
ಬಂದು ಯಾವಾಗ್ಲೂ ಅಲ್ಲಿ ಮಂಜುನಾಥನ ದರ್ಶನ ಮಾಡಿ ನಾನು ಮನೆಗೆ ಬರ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಆಗಿದ್ದಾಗ ನಾನು ಒಂದು ಸುಮಾರು ಒಂದು ಸಂಜೆ 6:30 ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋಗ್ಬಿಟ್ಟು ಧರ್ಮಸ್ಥಳದಲ್ಲಿ ದೇವರ ದರ್ಶನ ಎಲ್ಲ ಮಾಡಿ ಅಲ್ಲಿ ಒಂದು ಮಂಟಪ ತರ ಎಲ್ಲ ಇದೆ ನೋಡಿ, ಅಲ್ಲಿ ಕೂತ್ಕೊಂಡಿದ್ದೆ ನಾನು, ಒಬ್ಳೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬಸ್ ಇದ್ದಿದ್ದು ನನ್ಗೆ 10:45ಗೆ, ರಾತ್ರಿ 10:45 ಬಸ್ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್. ಯಾವ ಒಬ್ರೇ ಹೋಗಿದ್ರಮ್ಮ ನೀವು?
ನಾವ್ ಒಬ್ರೇ ಹೋಗಿದ್ದು. ಯಾವಾಗ್ಲೂ ವರ್ಷ ವರ್ಷ ಶಾಂತಿವನಕ್ಕೆ ಹೋಗಿ ಬರೋದು, ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ವಾಪಸ್ ಬೆಂಗಳೂರಿಗೆ ಬಸ್ ಬುಕ್ ಮಾಡ್ಕೊಂಡು ಬರ್ತಾ ಇದ್ದಿದ್ದು.
ಹ್ಮ್ ಹ್ಮ್.
ಅದೇ ತರ ಈಗ ಒಂದು 6 ವರ್ಷದಿಂದ ಅದೇ ತರನೇ ಆಯ್ತು ನನ್ಗೆ.
ಹ್ಮ್ ಹ್ಮ್.
ಅಲ್ಲಿ ಹೋದಾಗ ಒಬ್ರು ಅದೇ ಅಲ್ಲಿ ಈ ಧರ್ಮಸ್ಥಳದಲ್ಲಿ ಒಂದು ಕೋಲ್ ಇಟ್ಕೊಂಡು ಡ್ರೆಸ್ ಹಾಕೊಂಡು ಗೇಟ್ ಕೀಪರ್ಗಳ ತರ ಎಲ್ಲ ಡ್ರೆಸ್ ಹಾಕಿರ್ತಾರೆ ನೋಡಿ,
ಹ್ಮ್ ಹ್ಮ್ ಹ್ಮ್.
ಆ ದೇವಸ್ಥಾನದಲ್ಲಿ ಓಡಾಡ್ತಿರ್ತಾರಲ್ಲ ಪೊಲೀಸ್ ತರ ಡ್ರೆಸ್ ಎಲ್ಲ ಹಾಕೊಂಡು.
ಹ್ಮ್ ಹ್ಮ್ ಹ್ಮ್. ಹೇಳಮ್ಮ, ಅದೇ ಸಿಬ್ಬಂದಿ ವರ್ಗ ಅವ್ರದ್ದು.
ಹಾ, ಕರೆಕ್ಟ್. ನಾನು ಹೀಗೆ ಕೂತ್ಕೊಂಡಿದ್ದೆ ಅಲ್ಲಿ. ಬಸ್ ಇನ್ನು ಲೇಟ್ ಅಲ್ವಾ ಬರೋದು ಅಂತ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದಲ್ಲಿ ಊಟ ಗೀಟ ಎಲ್ಲ ಆಯ್ತು, ಕೂತ್ಕೊಂಡಿದ್ದೆ. ಸಾಧಾರಣ ಒಂದು 8, 8:30 ಇರ್ಬೋದು.
ಹ್ಞೂನಮ್ಮ.
ಆಗೇನಾಯ್ತು, ಒಬ್ರು ಬಂದ್ರು.
ಹ್ಮ್ ಹ್ಮ್.
ಒಬ್ರು ಬಂದ್ಬಿಟ್ಟು ವಿಚಾರಿಸಿದ್ರು, ನೀವು ಎಲ್ಲಿನವರು ಏನು ಹಿಂಗೆ ಅಂತ. ಅದಕ್ಕೆ ನಾವು ಈ ತರ ಬೆಂಗಳೂರಿನವರು, ಹೀಗೆ ಶಾಂತಿವನಕ್ಕೆ ನಾವು ಟ್ರೀಟ್ಮೆಂಟ್ ಬಂದಿದ್ವಿ, ಇವಾಗ ಬೆಂಗಳೂರಿಗೆ ವಾಪಸ್ ಹೋಗ್ತಿದೀವಿ ಅಂತ ಹೇಳ್ದೆ.
ಹ್ಮ್ ಹ್ಮ್.
ಅದಕ್ಕೆ ಅವರು ಓಕೆನಮ್ಮ ಆಯ್ತು ಪರವಾಗಿಲ್ಲ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರು ಹೊರಟೋದ್ರು.
ಹ್ಮ್ ಹ್ಮ್.
ಆಮೇಲೆ ಇನ್ನೊಬ್ರು ಬಂದ್ರು.
ಹ್ಮ್.
ಇನ್ನೊಬ್ರು ಬಂದ್ಬಿಟ್ಟು ಫುಲ್ ಕ್ರಾಸ್ ಕ್ವಶನ್ ಸರ್ ನನ್ಗವ್ರು.
ಏನಂತ?
ನೀವು ಎಲ್ಲಿನವರು, ನೀವು ಯಾರ್ಯಾರು ಬಂದಿರೋದು, ನಿಮ್ ಜೊತೆ ಯಾರು ಬಂದಿದ್ದಾರೆ,
ಹ್ಮ್ ಹ್ಮ್.
ಫುಲ್ ಅವ್ರ ಮಾತುಕತೆನೇ ಒಂಥರ ಡಿಫ್ರೆಂಟ್ ಆಗಿತ್ತು.
ಹ್ಮ್.
ಆಮೇಲೆ ಇಲ್ಲ ನಾವು ಒಬ್ರೇ ಬಂದಿರೋದು ಅಂತ. ಎಲ್ಲಿ ನೀವು ಬೆಂಗಳೂರಲ್ಲಿ ಎಲ್ಲಿರೋದು ಅಂತ ಕೇಳಿದ್ರು. ಅದಕ್ಕೆ ಸರ್ ನಿಮ್ಗೆ ಇದೆಲ್ಲ ಯಾತಕ್ ಬೇಕು ಅಂತ ಕೇಳಿದೆ ನಾನು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಇಲ್ಲ ನಮ್ಗೆ ಬೇಕು, ನೀವು ಹೇಳಿ, ಟಿಕೆಟ್ ಎಲ್ಲ ತೋರಿಸಿ ನೀವು ಬುಕ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್.
ಅಂತ ಕೇಳಿದ್ರು. ಆಮೇಲೆ ಸರಿ ನಾನು ಹೇಳ್ದೆ ಸರ್, ನಿಂಗೆ ನಾನು ಎಲ್ಲಿ ಇಳಿಬೇಕಾಗಿತ್ತು ಅಲ್ಲಿ ಹೇಳ್ದೆ, ಜಾಲಹಳ್ಳಿ ಕ್ರಾಸ್ ಅಲ್ಲಿ ನಾನು ಇಳಿಬೇಕು ಅಂತ ಅಂದ್ಬಿಟ್ಟು ಅಂತ. ಅಯ್ಯಪ್ಪ ಏನಂತಾನೆ ಗೊತ್ತಾ ಸರ್, ಬನ್ನಿ ಮೇಡಮ್ ಸ್ವಲ್ಪ ಈ ಕಡೆ ಬನ್ನಿ, ಮಾತಾಡ್ಬೇಕು ನಿಮ್ಮ ಹತ್ರ ಅಂತ ಕೇಳ್ತಾನೆ ಅವನು. ಆಮೇಲೆ ಯಾಕೆ ಸರ್ ಬರ್ಬೇಕು ನಾವ್ ಈ ಕಡೆ ಮಾತಾಡೋದಿಕ್ಕೆ, ಏನಿದ್ರು ಇಲ್ಲೇ ಮಾತಾಡಿ ಅಂದೆ. ಅದಕ್ಕೆ ಇಲ್ಲ ನಿಮ್ಮ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು, ಬನ್ನಿ ಈ ಕಡೆಗೆ ಅಂತ ಕೇಳ್ದ.
ಅಂದ್ರೆ ರಾತ್ರಿ 8 ಗಂಟೆ ಟೈಮಲ್ಲಿ?
8:30.
8:30 ಟೈಮಲ್ಲಿ.
ಆಮೇಲೆ ನಂಗೆ ಬಹಳ ಭಯ ಆಗೋಯ್ತು ಸರ್, ಏನ್ ಇವ್ರು ಧರ್ಮಸ್ಥಳ ಅಂದ್ರೆ ನಮ್ಗೆ ಅಷ್ಟು ನಂಬಿಕೆ ಅಲ್ವಾ, ಒಬ್ಬೊಬ್ರೇ ಓಡಾಡ್ಬೋದು, ಅಷ್ಟು ಧರ್ಮವಾಗಿದೆ ಅಲ್ವಾ, ಏನ್ ಭಯ ಇರಲ್ಲ ಅಲ್ವಾ ಅಂತ ನಾವು ಅನ್ಕೊಂಡಿದ್ವಿ. ಈಗ ಯಾವಾಗ ಸೌಜನ್ಯದೆಲ್ಲ ಕೇಳಾದ್ಮೇಲೆ ನಿಜ ಅದು ನಡೆದೇ ಇದೆ ಅಂತಾನೆ ಅನ್ನಿಸ್ತದೆ ಸರ್. ಈ ತರ ಇಷ್ಟು ಆ ಹುಡುಗಿನ್ ಬಿಟ್ಟಿರ್ತಾರ ಸರ್ ಇವ್ರುಗಳೆಲ್ಲ?
ಸಾಧ್ಯವಿಲ್ಲ, ಬಿಡಕ್ ಸಾಧ್ಯವಿಲ್ಲ ನಮಗೆ.
ಇಷ್ಟು ನಮ್ ಏಜ್ನವ್ರನ್ನೇ ಅವ್ರು ಈ ತರ ಮಾತಾಡಿಸ್ತಾರೆ ಅಂದ್ರೆ ಎಂತ ಜನಗಳು ಸರ್ ಅವರು.
ಅಲ್ಲಮ್ಮ, ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರ ಅವ್ರು ಮತ್ತೆ ಏನೋ ಮಾತಾಡಿ
ಇಲ್ಲ ಇಲ್ಲ ಇಲ್ಲ, ನಾನು ಅಂದೆ, ಅಲ್ಲೇ ಕೂತ್ಕೊಂಡೆ. ಆಮೇಲೆ ನನ್ಗೆ ಯಾಕೋ ಭಯ ಆಯ್ತು. ಆಮೇಲೆ ಹೋಗ್ಬಿಟ್ಟು ರೂಮ್ ಕೊಡ್ತಾರಲ್ಲ ತಂಗು ಇದ್ರಲ್ಲಿ ಕೂತ್ಕೊಂಡು ಹೋಗ್ಬೋದಲ್ಲ. ಆಮೇಲೆ ಅವ್ರ ಹತ್ರ ಒಂದು ರೂಮ್ ತಗೊಂಡು ಚಾಪೆ ಹಾಸ್ಕೊಂಡು ಅಲ್ಲೇ ಕೂತ್ಕೊಂಡೆ ನಾನು. ಆಮೇಲೆ ಸರ್ 10:30ಗೆ ನಾನು ಆಚೆ ಬಂದೆ. ಫಾಲೋ ಮಾಡಿದಾನೆ ಸರ್ ಅವನು, ಬಸ್ ಸ್ಟಾಪ್ ವರ್ಗೂ ಫಾಲೋ ಮಾಡಿದಾನೆ.
ಫಾಲೋ ಮಾಡೋ ಏನ್ ಮಾತಾಡಿಲ್ಲ?
ಮಾತಾಡಿಸ್ದ. ನಾನೇ ಬರ್ತೀನಿ ನಿಮ್ ಜೊತೆ, ನಿಮ್ಮ ಜೊತೆಲಿ ಇಳಿದ್ಬಿಟ್ಟು ನಾನು ಬೆಂಗಳೂರಿಗೆ ನಾನು ಬರ್ಬೇಕು, ನಾನೇ ಬರ್ತೀನಿ ಜೊತೆಗೆ ಅಂತ ಕೇಳಿ ಸರ್. ಅಲ್ಲಿ ಇರೋರು ಎಲ್ರೂನು ಎಲ್ಲರೂ ಆ ತರದವ್ರೆ ಸರ್ ಅಲ್ಲಿ ಇರೋರೆಲ್ಲ.
ಮೇಡಮ್, ಜನತೆಗೆ ಯಾಕೆ ಗೊತ್ತಾಗ್ತಿಲ್ಲ ನನಗಂತೂ.
ಅದ್ ಅಯ್ಯೋ ಇವಾಗ ಸರ್, ಇವಾಗ ಒಬ್ಬೊಬ್ರೆ ಹೋಗ್ಬೇಕು ಅಂದ್ರೆ ಭಯ ಬಂದ್ಬಿಟ್ಟಿದೆ. ಒಬ್ರೇ ಹೋಗ್ಬೇಕು ಅಂದ್ರೆ ಭಯ ಬಂದ್ಬಿಟ್ಟಿದೆ. ಆಮೇಲೆ ನಮ್ಮ ಹಸ್ಬೆಂಡ್ ಕೊಡ್ತೀನಿ, ಫೋನ್ ಮಾಡಿ ಕೊಡ್ತೀನಿ, ಮಾತಾಡಿ ಅಂತಾನು ಅಂದೆ ನಾನು. ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡಿ, ಅವ್ರಿಗೆಲ್ಲ ಕೊಡ್ಬೇಡಿ ನೀವು ಅಂತ ಕೇಳ್ತಾರಲ್ಲ ಸರ್. ಅವರ ಇಂಟೆನ್ಷನ್ ಏನಿರುತ್ತೆ ಅಂತ ನಮಗೂ ಅರ್ಥನೇ ಆಗೋದಿಲ್ಲ.
ಅಲ್ಲ, ಇವಾಗ ಯಾವಾಗ ಫಾಲೋ ಮಾಡ್ತಾ ಅಂದ್ರೆ ಒಬ್ಬ ಹೆಣ್ಮಗಳಿಂದ ಅಲ್ಲೇ ಗೊತ್ತಾಗುತ್ತಲ್ಲ ಮೇಡಮ್.
ಹೌದು ಅಲ್ವಾ ಸರ್? ಏನ್ ಸರ್ ಇದು ಧರ್ಮಸ್ಥಳ ಅಂತ ಹೆಸರಿಟ್ಟು ಈ ತರ ನಡೆಯುತ್ತೆ ಅಂದ್ರೆ ನಿಜವಾಗ್ಲೂನು ಭಯ ಆಗುತ್ತೆ.
ಅಲ್ಲ, ಇಲ್ಲ, ದೇವಸ್ಥಾನ ಮಂಜುನಾಥ ಸ್ವಾಮಿ ಇರೋದಂತೂ ಸತ್ಯ, ಮಂಜುನಾಥ ಸ್ವಾಮಿ ಇರೋದು ಸತ್ಯ, ಅದೇ ಎಲ್ಲ ಬಯಲಿಗೆ ಆಗ್ತಿರೋದು ಈಗ. ಕೆಲವೊಬ್ರು ನೋವು ಇವಾಗ ನೀವು ಹೇಳ್ಕಂತಿದ್ರಿ, ಕೆಲವ್ರು ಹೇಳ್ಕಂತಿಲ್ಲ.
ಹೌದು. ಇಲ್ಲ ಸರ್, ನಾನು ತುಂಬಾ ವರ್ಷದಿಂದ ಹೇಳ್ಬೇಕು ಹೇಳ್ಬೇಕು ಅಂತಿದ್ದೆ. ಈಗ ಯಾರೊಬ್ರು ಲೇಡಿ ಮಾತಾಡ್ತಿದ್ರು, ಅದನ್ನ ನಾನು ಕೇಳಿಸ್ಕೊಂಡು ನಾನ್ ಮಾತಾಡಕ್ಕೆ ಧೈರ್ಯ ಬಂತು.
ಶಾಲಿನಿ ಮೇಡಮ್ ಅಂತ ಹೇಳಿ ಅವರು ಧರ್ಮಸ್ಥಳದಾರ, ಊರ್ ಪಕ್ಕದಲ್ಲೇ ಅವ್ರು ಇರೋದು. ಇವಾಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರೇ ಹೇಳಿದ್ದು ಈ ತರ ಈ ತರ ಇದೆ ಅಂತಂದು.
ಹೌದು ಸರ್. ಅಲ್ಲ, ಅವ್ರ ಪಕ್ಕದಲ್ಲೇ ಕೂತ್ಕೊಳ್ಳೋಕೆ ಬರ್ತಾನಲ್ಲ ಸರ್.
ನಾವು ಏನಂತ ರೆಸ್ಪೆಕ್ಟ್ ಕೊಡ್ಬೇಕು ಅವ್ರಿಗೆ? ನಮ್ಮ ವಯಸ್ಸಿನವ್ರನ್ನೇ ಅವ್ರು ಬಿಡಲ್ಲ ಅಂದ್ರೆ ಇನ್ನು ವಯಸ್ಸಿನ ಮಕ್ಳು ಬಿಡ್ತಾರ ಸರ್ ಇವ್ರು?
ನೋಡಿ ಅಮ್ಮ, ನಾವೇನು ಹೇಳಿದ್ರೆ ನೀವು ಅಪಪ್ರಚಾರ ಮಾಡ್ತೀರಾ ಅಂತಾರೆ. ಇವಾಗ ನೀವು ನೊಂದಿರ್ತಕ್ಕಂಥ ನಿಮ್ಗೆ ಆಗಿರೋ ಅನುಭವ ನೀವು ಹೇಳ್ತಾ ಇದ್ದೀರಿ.
ಖಂಡಿತ ಸರ್, ನಮ್ಗುನು ಇಲ್ಲಾಂದ್ರೆ ಗೊತ್ತಾಗ್ತಿರ್ಬೇಕು, ನಮ್ಗೆ ಅನುಭವ ಆಗಿರೋದಕ್ಕೆ ಇವಾಗ ಗೊತ್ತಾಗ್ತಿರೋದಪ್ಪ ಈ ತರನು ಇರ್ತಾರ ಅಂತ ಅನ್ಸುತ್ತೆ. ತುಂಬಾ ಅನ್ಯಾಯ ಸರ್.
ನಾವ್ ಮೊದ್ಲು ಹುಡುಗರಿದ್ದಾಗೆಲ್ಲ ನಮ್ಮ ಮನೆಗೆ ಹೇಳ್ತಿದ್ರು, ನಮ್ಮ ಅಮ್ಮರು ನಮ್ಮ ಅಪ್ಪರು ಅಂತ ಆ ತರ ಎಲ್ಲ ಹೇಳ್ತಿದ್ರು. ಅಲ್ಲಿ ಒಂದ್ ಜೊತೆ ಚಪ್ಪಲಿ ಬಿಟ್ಟು ಬಂದ್ರೆ ಕೂಡ ಇನ್ನು 10 ವರ್ಷ ಬಿಟ್ಟು ಹೋದ್ರಲ್ಲಿ ಚಪ್ಪಲಿ ಸಿಗ್ತಾ ಕಣಪ್ಪ ಅಂತ ನ್ಯಾಯಯುತವಾಗಿರ್ತಕ್ಕಂಥ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಿದ್ರು
ಸರ್. ನಮ್ ತಾಯಿ ತಿಂಗಳು ತಿಂಗಳಿಗೂ ಧರ್ಮಸ್ಥಳ ಅಂದ್ರೆ 500-500 ರೂಪಾಯಿ ಮನಿ ಆರ್ಡರ್ ಮಾಡ್ತಿದ್ರು ಸರ್. ಅವರು ತೀರೋ ತನಕನುವೆ ಸುಮಾರು 40-50 ವರ್ಷದವರೆಗೂ ತಿಂಗಳು ತಿಂಗಳು 500 ರೂಪಾಯಿ ಮನಿ ಆರ್ಡರ್ ಮಾಡೋದು ಧರ್ಮಸ್ಥಳಕ್ಕೆ. ಆದ್ರೆ ಜನ ಅಲ್ಲಿ ಆತರ ಇರ್ತಾರೆ ಅಂತ ಯಾರು ಗೊತ್ತಿರುತ್ತೆ ಸರ್?
ಹಂಗ್ ನಿಮ್ಮಮ್ಮ ತಿಂಗಳ ತಿಂಗಳ 500 ರೂಪಾಯಿ ದಾನ ಮಾಡಿರೋದಕ್ಕೋಸ್ಕರ ನಿಮ್ಗೆ ಏನಾಗಿಲ್ಲ ನೋಡಮ್ಮ, ನಿಮ್ದು
ಕರೆಕ್ಟ್, ನಿಜ, ಹೌದು ಸರ್.
ಇಲ್ಲಾಂದ್ರೆ ನೀವು
ನಿಜ ಭಯ ಸರ್. ಅವ್ನಿಗೆ ಎಷ್ಟು ವಯಸ್ಸು ಸರ್ ಅವ್ನಿಗೆ? ಬರೀ 35 ವರ್ಷ ಇರ್ಬೋದು ಸರ್ ಅವ್ನಿಗೆ.
ಅವ್ರ ಹೆಸರೇನ್ ಗೊತ್ತಾಗಿರಲ್ಲ ನಿಮ್ಗೆ ಸುಮ್ನೆ? ಅಲ್ಲಮ್ಮ, ಅವ್ರು ಏನ ಮುಖ ಪರಿಚಯದ ಮೇಲೆ ಅವ್ರ ಹೆಸರು ಏನೋ ಗೊತ್ತಾಯ್ತಾ? ಇವಾಗ ಟಿವಿ ಮಾಧ್ಯಮದಲ್ಲ ಬರ್ತೈತಲ್ಲ, ಯೂಟ್ಯೂಬ್ ಅಲ್ಲಿ ಬರ್ತೈತಲ್ಲ, ಅವೆಲ್ಲ ಫೋಟೋ ಗೀಟ ಹಾಕ್ತಿರ್ತವಲ್ಲ, ಅದ್ರಲ್ಲಿ ನೋಡಿ ಕಂಡುಹಿಡಿಬೋದಾ ನೀವು?
ಹಾ, ಅವರಲ್ಲ, ಅವ್ರು ನಾನು ನೋಡ್ದೆ, ಅವರಲ್ಲ, ಅಲ್ಲಿನ ವರ್ಕರ್ ಅವರು. ಅಲ್ಲಿ ಧರ್ಮಸ್ಥಳದಲ್ಲೇ ವರ್ಕ್ ಮಾಡ್ತಾರಲ್ಲ ಅವ್ರವ್ರು. ನನ್ಗೆ ನೆಕ್ಸ್ಟ್ ಇನ್ನೊಂದ್ಸತಿ ನಮ್ ಹೋಗಿದ್ದಾಗ, ನಮ್ ಬೀಗ್ರ ಜೊತೆ ಹೋಗಿದ್ದಾಗ ಅವ್ರನ್ನ ನಮ್ ಬೀಗ್ರಿಗೆ ತೋರಿಸ್ತೆ, ನೋಡಿ ಇವ್ರು ಈ ತರ ಮಾಡಿದ್ರು ನನ್ಗೆ ಅಂತ ತೋರಿಸ್ತೆ ಅವ್ರನ್ನ.
ಅವಾಗ ಏನಾದ್ರು ವಿಚಾರಿಸ್ಕೊಂಡ್ರ ಅವ್ರು ಮಾತಾಡಿದ್ರ?
ಇಲ್ಲ, ಮಾತಾಡ್ಲಿಲ್ಲ ಸರ್. ಅವ್ನು ನೋಡಿದ್ರೇನೆ ಒಂಚೂರ್ ಭಯ ಅಂತ ಅನ್ಸುತ್ತೆ.
ಅಲ್ಲ, ನೀವೇನ್ ಮಾತಾಡಕ್ ಕಂಪ್ಲೇಂಟ್ ಕೊಡಕ್, ನೀವೇ ಅವನ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಸಮೇತ ಕಂಪ್ಲೇಂಟ್ ತಗೊಳ್ಳಲ್ಲ ಅಲ್ಲಿ.
ಕರೆಕ್ಟ್ ಸರ್. ನನ್ಗೆ ಇನ್ನೊಂದ್ ಏನಕ್ಕೆ ಅಂತ ಭಯ ಆಯ್ತು ಅಂದ್ರೆ, ಕಂಪ್ಲೇಂಟ್ ನಾನು ಕೊಡ್ಬೋದಿತ್ತು ಸರ್, ಅಲ್ಲಿ ಲೋಕಲ್ನವ್ರು ಅವ್ರು ನಮ್ ಕಂಪ್ಲೇಂಟ್ ಅವ್ರು ಯಾವ ರೀತಿ ತಗೋತಾರೋ, ಮತ್ತಿನ್ನೊಂದು ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳೋದು ಯಾಕೆ ಅಂತ ನಾನು ಸುಮ್ನಾಗ್ಬಿಟ್ಟೆ.
ಇನ್ನೊಂದೇನಂದ್ರೆ
ಏನ್ ಬೇಕಾದ್ರೂ ತಿರುಗಿಸ್ಬೋದಲ್ವಾ ಸರ್ ಅವ್ರು ನಮ್ಮ ಮೇಲೆ?
ತಿರುಗಿಸೋದಲ್ಲ, ಅಲ್ಲಿ ನೋಡ್ರಿ ಆನೆ 30 ಕೇಸ್ ಆಗ್ಲಿ, ಮತ್ತೆ ಬಾಳ ಬಾಳ ಕೇಸ್ ಇದಾವ. ಆ ಕೇಸಲ್ಲೆಲ್ಲ ಕಂಪ್ಲೇಂಟ್ ದಾರರು ಇವಾಗ ನಿನಗ್ ತೊಂದ್ರೆ ಆಯ್ತಂದ್ರೆ ನೀನ್ ಕಂಪ್ಲೇಂಟ್ ಕೊಡಬೇಕು, ಇಲ್ಲ ನಿಮ್ ಮನೆಯವ್ರಿಗೆ ಕಂಪ್ಲೇಂಟ್ ಕೊಡಬೇಕು, ನಿಮ್ ಮಕ್ಳು ಸಂಬಂಧಿಕರು ಕಂಪ್ಲೇಂಟ್ ಕೊಡಬೇಕು. ಆದ್ರೆ ನೋಡಿ, ಅಲ್ಲೊಬ್ರು ಕೊಲೆ ಆಗಿದ್ದಾರೆ, ಆನೆ ಮಾವತ್ನ ಆನೆ
ಇದು ಮಾತ್ರ ಬಯಲಿಗೆ ಬರಲೇಬೇಕು ಸರ್.
ಅಲ್ಲ, ಇಬ್ರು ಡೆತ್ ಆಗಿರೋದ್ನ ಅವ್ರು ಕಂಪ್ಲೇಂಟ್ ಕೊಡಬೇಕು ಅಂತದ್ದು ಅವ್ರ ಕಡೆ ಕಂಪ್ಲೇಂಟ್ ಕೊಟ್ಟಿದಾರೆ. ಅಂದ್ರೆ ಆ ವಯನ ಮೇಲೆ ಗುಮಾನಿ, ಅಂದ್ರೆ ಇವ ಏನೇ ಕೊಲೆ ಮಾಡಿರೋ ಗುಮಾನಿ ಐತೆ, ಅವನೇ ಹೋಗಿ ಕಂಪ್ಲೇಂಟ್ ಮಾಡಿದಾನೆ ಅಂದ್ರೆ ಅವ್ನ ಹೆಂಗ್ ಎನ್ಕ್ವೈರಿ ಮಾಡ್ಬೇಕು?
ಹೌದು,
ಈ ತರ ಬರೇ ಉಲ್ಟಾ ಪಲ್ಟಾ ಅಲ್ಲಿ ಕೆಲಸಗಳೆಲ್ಲ.
ಇಲ್ಲ ಸರ್, ಇದು ಧರ್ಮಸ್ಥಳ ಮಂಜುನಾಥ ಇರೋದೇ ಸತ್ಯ ಆಗಿರೋದಕ್ಕೇನೆ ಸರ್ ಇವಾಗೆಲ್ಲ ಬಯಲಿಗೆ ಬರುತ್ತೆ ಬಿಡಿ.
ಈಗ ನೋಡ್ರಿ, ಮೊನ್ನೆ ನೋಡ್ರಿ, ಒಬ್ಬನ್ ಪಾಪ ಅವನು ಅಲ್ಲೇ ಕೆಲಸ ಮಾಡ್ತಕ್ಕಂಥ ನೀವ್ ಹೇಳ್ದಲ್ಲ,
ಬರುತ್ತೆ. ಅದು ನಾವು ಬಹಳ ಇಂಟ್ರೆಸ್ಟ್ ಆಗಿ ಕೇಳ್ತಿದೀವಿ ಸರ್. ನಿಜವಾಗ್ಲೂ ದೇವ್ರು ನಿಜವಾಗ್ಲೂ ಇದಾರೆ ಅಂತ ಅಲ್ಲೇ ಗೊತ್ತಾಗುತ್ತೆ.
ಈಗ ನೋಡಿ, ಆವಯನೇ ಈಗ ಪಾಪ ಪ್ರಜ್ಞೆಯಿಂದ ಬಂದು ಎಲ್ಲ ಪ್ರತಿಯೊಂದು ನಾನು ಎಲ್ಲೆಲ್ಲಿ ಊತಿಕ್ಕಿನ ಹೆಣ್ಮಕ್ಳನ್ನ ಗಂಡ್ ಮಕ್ಳನ್ನ ಅಂದ್ರೆ ಅಪೋಸಿಟ್ ಮಾಡ್ತಾರಲ್ಲ. ಇವಾಗ ನೀವು ನಿಮ್ ಮನೆಯನ್ನ ಕರ್ಕೊಂಡು ಹೋಗಿರ್ತೀರ ಅಂತ.
ಹೌದು.
ನಿಮ್ ಮನೆಯೇನೋ ಒಪ್ಕೊಂಡು ಬಿಡಪ್ಪ ತೀರತ್ಲಾಗ 5 ನಿಮಿಷ 10 ನಿಮಿಷ ಪಟ್ಟಿಗೆ ಒಂದ್ ದಿನ 2 ದಿನ ಪಟ್ಟಿಗೆ ಅಂತಂದು ನಿತ್ತರ್ಸ್ಕೊಂಡ್ ಬಂದ್ರೆ ಪರವಾಗಿಲ್ಲ.
ಇಲ್ಲ ನಾನು ಏನೋ ಹೋರಾಟ ಮಾಡ್ತಂದ್ರೆ ಅವ ಏನು ಅಲ್ಲೇ ಮುಗಿದು ಹೋಗ್ತಾನೆ.
ಹೌದು ಸರ್, ಅವ್ರು ಬಂದಿರೋದೀಗ ಒಳ್ಳೇದೇ ಸರ್. ಯಾವತ್ತಿದ್ರು ಮನುಷ್ಯ ಆದ್ಮೇಲೆ ಸಾಯೋದು ನಿಜ ಅಲ್ವಾ ಸರ್? ಇದು ಒಂದು ಸತ್ಯ ಹೇಳಿ ಸತ್ರೆ ಆಯಪ್ಪನ್ಗೂ ಎಷ್ಟು ದೇವ್ರು ಒಳ್ಳೇದ್ ಮಾಡ್ತಾನಲ್ವಾ
ನೋಡಿ. ಪಾಪ ಈ ನಮ್ಮ ರಾಜ್ಯನ ಬಿಟ್ಟು ಬೇರೆ ರಾಜ್ಯದಾಗ ಹೋಗಿ ಅಲ್ಲೆಲ್ಲ ನಿಂತ್ಕೊಂಡಿದ್ದು ಎಲ್ಲ ಮಾಡಿ ನನ್ನ ಮಕ್ಳಿಗೆ ಇದೇ ಗತಿ ಬರುತ್ತಲ್ಲ ಅಂತ ಹೇಳಿ ಅವ ಪಾಪ ಪ್ರಜ್ಞೆಯಿಂದ ಎಲ್ಲ ಪ್ರತಿಯೊಂದು ಅವ್ನು ಎಲ್ಲೆಲ್ಲಿದೋ ಎಲ್ಲೆಲ್ಲಿಲ್ಲ ಅದನ್ನ ಪ್ರತಿಯೊಂದು ದಾಖಲೆ
ಆಗ್ಬೇಕು ಸರ್. ಇದ್ರಿಂದ ಮಾತ್ರ ಸರಿಯಾದ ಜನ ನಿಂತು ಮಾಡ್ಬೇಕು ಸರ್, ಇದು ಆಗ್ಲೇಬೇಕಿದು.
ಆಗುತ್ತಮ್ಮ, ಇನ್ನ ಸ್ವಲ್ಪ ದಿನ ಅಷ್ಟೇ ಆ ಕಾಮನು ಪಂಚೆ ಕಳ್ಸಿ ಬಿಡುತ್ತೆ, ಇದಂತೂ ಪಕ್ಕ.
ಹೌದು ಸರ್, ಅದು ನಿಜ. Thank you sir.
Thank you ಅಮ್ಮ. ಯೂಟ್ಯೂಬ್ ಅಲ್ಲಿ ಹಾಕ್ಬೋದಮ್ಮ ಇದನ್ನ?
ಓಕೆ, ಹಾಕಿ ಹಾಕಿ ಸರ್.
ಇನ್ನೇನಾದ್ರೆ ಮಾಹಿತಿ ಇದ್ರೆ ಫೋನ್ ಮಾಡಮ್ಮ, ನೀವು ಯಾವಾಗ ಫೋನ್ ಮಾಡಿ. ಹಂಗೇನಿಲ್ಲ, ಒಂದ್ಸಲ ಎತ್ತಿಲ್ಲ ಅಂದ್ರೆ ಕೂಡ ನೀವು ನಾವೇ ಫೋನ್ ಮಾಡಿದ್ವಲ್ಲಮ್ಮ, ನೀವು ಫೋನ್ ಮಾಡಿದ್ರೆ ನೋಡ್ಕೊಂಡಾದ್ರೂ ಫೋನ್ ಮಾಡ್ತೀವಮ್ಮ ನಾವು.
Okay sir, okay, thank you.
Justice for Soujanya. Thank you.